ಬುಕ್ ಬ್ರಹ್ಮದ ಈ ಸಾಹಿತ್ಯೋತ್ಸವ ಬೇರೆ ಬೇರೆ ಭಾಷೆಗಳ, ಬೇರೆ ಬೇರೆ ಪ್ರದೇಶಗಳ, ಬೇರೆ ಬೇರೆ ರಾಜ್ಯಗಳ ಅನೇಕ ಸಾಹಿತಿ ಕಲಾವಿದರುಗಳನ್ನು ಒಂದು ತಾಣದಲ್ಲಿ ಸೇರಿಸ್ತಕ್ಕಂತಹ ಬಹಳ ಉತ್ತಮವಾದಂತಹ ಕ್ರಿಯೆ ಆಗಿದೆ. ಆ ಮೂಲಕ ನಮ್ಮ ನಮ್ಮ ಭಾಷೆ, ವೈವಿಧ್ಯತೆ, ಸಂಸ್ಕೃತಿ ಮತ್ತು ಸಾಹಿತ್ಯ ಇದರ ಬಗ್ಗೆ ಪರಸ್ಪರ ನಾವು ವಿನಿಮಯ ಮಾಡಿಕೊಳ್ಳಲಿಕ್ಕೆ ಈ ಸಾಂಸ್ಕೃತಿಕ ವಿನಿಮಯದ ಬಹಳ ಮುಖ್ಯವಾದಂತಹ ಕ್ರಿಯೆಗೆ ಈ ಮೂಲಕ ಅನುವು ಆಗಿದೆ. ಈಗ ತಾನೇ ನನ್ನ ಮೊಟ್ಟ ಮೊದಲ ಒಂದು ಪ್ಯಾನಲ್ ಡಿಸ್ಕಷನ್ ನಡೆಯಿತು. ಅದರಲ್ಲಿ ಬಹಳ ಅರ್ಥಪೂರ್ಣವಾದಂತಹ ಚರ್ಚೆಗಳು ನಡೆದವು ಮತ್ತು ಪ್ರೇಕ್ಷಕರ ಪ್ರತಿಕ್ರಿಯೆಗಳು ಕೂಡ ಬಹಳ ಉತ್ತಮವಾಗಿದ್ವು. ಇಲ್ಲಿ ಒಂದೇ ತಂಗುದಾಣದಲ್ಲಿ, ಒಂದೇ ಒಂದು ಆಶ್ರಯದಲ್ಲಿ ಒಂದು ಸಾಹಿತ್ಯಿಕದ ಮೌಲಿಕವಾದಂತಹ ಚರ್ಚೆಗಳು, ವಿಚಾರ ವಿನಿಮಯ, ಪುಸ್ತಕ ಲಭ್ಯವಾಗುವಿಕೆ ಮತ್ತು ಬೇರೆ ಬೇರೆ ಪ್ರದೇಶಗಳ ಸಾಹಿತ್ಯ ಕಲಾವಿದರುಗಳನ್ನು ಭೇಟಿ ಮಾಡುವ ಅವಕಾಶ ಮಾಡಿರ್ತಕ್ಕಂಥ ಬುಕ್ ಬ್ರಹ್ಮದವರಿಗೆ ಈ ಮೂಲಕ ನನ್ನ ವಂದನೆಗಳು.